ಇವಾಗ ಪ್ರೆಸೆಂಟ್ ಆಟೋದಂದು ಕೆಳಗಿರೋದು. ಈಗ ಘನಸೋಲಿ ರೈಲ್ವೆ ಸ್ಟೇಷನ್ ಹೋಲಗತ್ತೀವಿ. ಇವಾಗ ಮುಂಬೈ ಟ್ರಾಫಿಕ್ ಹೆಂಗದ ಅಂತ ತೋರಿಸಿ ನೋಡ್ರಿ. ಈಗ ನಾವು ಇಲ್ಲೇ ಇದ್ದೀವಿ. ಈಗ ಎಕ್ಸಿಟ್ ಆಗೋ ಕಡೆಗೆ ರೈಲ್ವೆ ಸ್ಟೇಷನ್. ಈ ಸೈಡ್ ಹೋಗಿ ಸ್ಟೇಟ್ ಹೋಗಿ ಅಲ್ಲಿ ಚರ್ಚ್ ಮುಂದ ಮೇನ್ ಫ್ರಂಟ್ ಎಂಟ್ರಿ ಆಗತ್ ಕಾಣಿಸ್ತದ ಇಲ್ಲಿ. ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಏ ಅಲ್ಲ, ಗುಡ್ ಆಫ್ಟರ್ನೂನ್. ಈಗ ಟೈಮ್ ಎಷ್ಟಾಗ್ಯದ ಅಂದ್ರೆ 1 ಗಂಟೆ ಆಗ್ಯದ. ನಿನ್ನ ರಾತ್ರಿ ಸ್ವಲ್ಪ ಲೇಟ್ ಮಾಡಿ ಮಲ್ಕೊಂಡಿವಿ. ಯಾಕಂತಂದ್ರ ಗೊತ್ತೇ ಇರ್ತದಲ್ಲ ಹುಡುಗರು ಅಂತಂದ್ ಬಳಕ ಅದು ಬ್ಯಾಚುಲರ್ಸ್ ಹೆಂಗಿರ್ತಾರ ನಿಮ್ಗೆ ಗೊತ್ತೇ ಇರ್ತದ. ಲೂಡೋ ಅಂತ ಪಬ್ಜಿ ಆಡ್ಕೋತ ಸ್ವಲ್ಪ ಲೇಟ್ ಮಾಡಿ ಮಕ್ಕೊಂದಿವಿ. ಅದಕ್ಕಲ್ಲಿ ಇವತ್ತು ಲೇಟ್ ಮಾಡಿ ಎದ್ವಿ. ಈಗ ಎಲ್ಲಿ ಹೊಲಗತ್ತೀವಿ ಅಂದ್ರೆ ಪ್ರೆಸೆಂಟ್ ಊಟಕ್ಕೆ ಹೊಲಗತ್ತೀವಿ. ನಾ, ಶಶಿ ಅಣ್ಣ, ಅರುಣ, ಸಾಗರ್ ಎಲ್ಲರೂ ಕೂಡಿ. ಈ ಕಡೆ ಮಳಿ ಬರಗತ್ತದ, ಅದಕ್ಕೆಲ್ಲ ಛತ್ರಿ ಹಿಡ್ಕೊಂಡು ಹೊಲಗತ್ತೀನಿ. ನಿಮಗೆ ಮುಖ ಎತ್ ಕಾಣ್ಸಕತ್ತದ ಗೊತ್ತಿಲ್ಲ. ಮ್ಯಾಗ ಮಳಿ ಬರಗತ್ತದ ನೋಡ್ರಿ. ಇಲ್ಲಿ ಈ ಸೈಡ್ ಹೆಂಗ್ ಮಳಿ ಬರಗತ್ತದ ಅನ್ಕರೆ ನೋಡ್ರಿ. ಈಗ ಕಂಟಿನ್ಯೂ ಮಳಿ ಬರ್ತದಪ್ಪ ಈ ಕಡೆ ಅಂತೂ. 5 ನಿಮಿಷಕ್ಕೆ ಒಂದೊಂದ್ ಸರ್ತಿ ಮಳಿ ಬರ್ತದ. ಅವ್ರು ನೋಡ್ರಿ, ಒಂದೇ ಛತ್ರಿ ಮೂರ್ ಜನ ಹೆಂಗ್ ಹೊಲಗತ್ತಾರ ಅನ್ಕರೆ. ವಿಡಿಯೋದಾಗ ಒಟ್ಟು ಮುಖ ತೋರ್ಸಕ್ ಒಲ್ಲತ್ತಾರ ಅವ್ರು. ಒಂದ್ ಏನ್ ಗೊತ್ತೇನ್ ನಿಮಗೆ? ಈ ಕಡೆ ಅಂತೂ ಒಟ್ಟ ಬಟ್ಟಿನೂ ಒಣಗಲ್ಲ ನೋಡ್ರಿ. ಈ ಕಡೆ ಹಾಕಿದ ಬಟ್ಟಿನೂ ಒಣಗಲ್ಲ. ಇಲ್ಲ ಆಲ್ಮೋಸ್ಟ್ ಅಲ್ಲಿ ಯಾರ್ಯಾರು ಹೊಲಗತ್ತಿರ್ತಾರೆ ಎಲ್ಲರ ಕೈಯಾಗ ಛತ್ರಿ ಇರ್ತದ ಫಿಕ್ಸ್. ನೋಡ್ರಿ ಇಲ್ಲಿ ಹೆಂಗ ಅಕ್ಕ ಹೆಂಗ್ ತಿರ್ಗಿಸ್ಕೊತಾರ ನೋಡ್ರಿ. ಈಗ ಇಲ್ಲಿ ನೋಡಿದ್ರಲ್ಲ ಸೈಡಿಗೆ ನೋಡ್ರಿ, ಇವ್ರು ಹೊಲಗತ್ತಾರ. ಅವಿ ಮುಂಬೈ ಒಳಗ್ ಬರುವಂತ ಇದೊಂದು ಸಿಟಿ ಐತಿ. ಈ ಸಿಟಿ ಒಳಗೆ ಯಾವ ರೀತಿ ಗಲ್ಲಿ ಅದಾವ ಅಂತ ನೋಡ್ರಿ ಏರಿಯಾ. ಈ ಕಡೆ ಮಳಿ ಬತ್ತಂದ್ರ ಕಂಟಿನ್ಯೂ ಇತ್ತು ರಾಡಿ ರಾಡಿನೂ. ಈ ಕಡೆ ರಾಡಿ ಆಗಲ್ಲ, ಅದ್ರ ನೀರಂತೂ ಕಂಟಿನ್ಯೂ ನಿಂದಿರ್ತಾವ ಈ ಕಡೆ ರೋಡ್ ಮ್ಯಾಗ. ನಮ್ಮ ಪ್ಯಾಂಟ್ ನಮ್ಮ ಎಲ್ಲ ತೊಯ್ದೇ ಬಿಡ್ತಾವ ಕೆಳಗ ರಾಡಿ ಹತ್ತಿ. ಅಂದ್ರೆ ಇಲ್ಲಿ ಬಹಳಷ್ಟು ಜನ ಬಟ್ಟಿನೇ ತೊಳೆಯಲ್ಲ, ಯಾಕಂತಂದ್ರೆ ಬಟ್ಟಿನೇ ಒಣಗಲ್ಲ. ಅದ್ರ ಸಲುವಾಗಿ ಎಲ್ಲಿ ಹೋದ್ರೂ ಈ ಕಡೆ ಕಿರಾಣಿ ಶಾಪ್ ನೋಡ್ಬೋದು, ಮತ್ತು ಮೆಡಿಕಲ್ ನೋಡ್ಬೋದು, ಮೊಬೈಲ್ ಶಾಪ್ ನೋಡ್ಬೋದು, ಜೋಗರ್ ಸಾಮಾನಿದು ಅಂಗಡಿ ನೋಡ್ಬೋದು. ಸುತ್ತಮುತ್ತ ಎಲ್ಲಿ ಹೋದ್ವು ಅಂದ್ರೆ ಅದನ್ನ ನೋಡ್ಬೋದು ನೋಡ್ರಿ ಫಿಕ್ಸ್ ನಾವು. ಮತ್ತು ಬಾಳಿಕಾಯಿ ಈ ಕಡೆ ಅಂತೂ ಕೆಜಿ ಗಟ್ಟಲೆ ಮಾರ್ತಾರೆ ಡಜನ್. ನಮ್ಮ ಕಡೆ ಡಜನ್ ಗಟ್ಟಲೆ ಮಾರಿದ್ರೆ ಈ ಕಡೆ ಕೆಜಿ ಗಟ್ಟಲೆ ಮಾರ್ತಾರ. ಈಗ ಮಳಿ ಕಟ್ ಐತ್ ನೋಡ್ರಿ ಈಗ. ಅದಕ್ಕೆಲ್ಲ ಛತ್ರಿ ತೆಗೆದು ಕೈ ಹಿಡ್ಕೊಂಡಿನಿ. ಮಳಿ ಅಂತೂ ಕಟ್ ಐತಿ ಈಗ. ಇಲ್ಲೇ ಊಟದ ನಿಯರ್ ಇದ್ದೀವಿ. ಒಳಗ ಆಟೋ ಹೆಂಗ್ ಬರಗತ್ತ ನೋಡ್ರಿ ಈಗ. ಅಟ್ಟೆ ಜಾಗ ಒಳಗ ಇಲ್ಲೇ ತಿರ್ಗಾಡೋದು, ಇಲ್ಲೇ ಹೋಗೋದು. ಇವಾಗ ಊಟ ಮಾಡಕ್ ಬಂದಿವಿ ನೋಡ್ರಿ. ನಮ್ದು ಊಟ ಮಾಡೋದು ಹೆಂಗದ ಅಂತ ತೋರಿಸ್ತೀನಿ. 1 ಕಿಲೋಮೀಟರ್ ನಡ್ಕೋತ ಬರ್ತೀವಿ. ಯಾಕಂತಂದ್ರ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ತಿರ್ತದ ನೋಡ್ರಿ. ನಾವು ಊಟಕ್ಕೆ ಬರುವಂತ ಶಾಪ್, ಊಟದ ಅಂಗಡಿ. ನಾವ್ ಇಲ್ಲೇ ಎಲ್ಲರೂ ಊಟ ಮಾಡ್ತೀವಿ. ಇದೇ ನೋಡ್ರಿ ಹೊರಗ ವ್ಯೂ ಯಾವ ರೀತಿ ಕಾಣಿಸ್ತಂತ ನೋಡ್ರಿ. ಈ ಕಡೆ ಅಂತೂ ಕಂಟಿನ್ಯೂ ಇದೇ ರೀತಿ ಇರ್ತದೆ ನೋಡ್ರಿ ಇಲ್ಲಿ ವ್ಯೂ. ಮಳಿ ಮತ್ತ್ ಮ್ಯಾಗ ಈ ರೀತಿ ಮೋಡ, ಹಿಂಗ್ ಗಾಡಿ ತಿರ್ಗಾಡೋದು, ಹಿಂಗ್ ಕೂತ್ ಊಟ ಮಾಡೋದು ಒಂದ್ ರೀತಿ ಮಜಾನೇ ಬೇರೆ. ನಾವ್ ಎಲ್ಲರೂ ಇಲ್ಲಿ ಕೂತ್ ಊಟ ಮಾಡೋದು.
ಹಂಗ ಹಾಕಿದ್ರೆ ಸ್ವಲ್ಪ ತಿನ್ನಂಗ ಹಂಗ.
ಇವಾಗ ಆಟೋದಾಗ ಕುತ್ಕೊಂಡು ಘನ್ಸೋಲಿ ರೈಲ್ವೆ ಸ್ಟೇಷನ್ ಹೋಗ್ಲಕತ್ತೀವಿ. ಹೊರಗ ಮಳಿ ಬರ್ಲಕತ್ತದ, ಒಳಗ ಆಟೋದಾಗ ಕೂತೀವಿ ಈಗ ನಾವು. ಇವಾಗ ಪ್ರೆಸೆಂಟ್ ಆಟೋದಂದು ಕೆಳಗಿರೋದು. ಈಗ ಘನಸೋಲಿ ರೈಲ್ವೆ ಸ್ಟೇಷನ್ ಹೋಗ್ಲಕತ್ತೀವಿ. ಮ್ಯಾಗ ಮಳಿ ಬರ್ಲಕತ್ತದ, ಅಂದ್ರೂ ಹಂಗೆ ವಿಡಿಯೋ ಮಾಡ್ಕೊತ ಹೋಗ್ಲಕತ್ತೀನಿ ನೋಡ್ರಿ. ಘನಸೋಲಿ ರೈಲ್ವೆ ಸ್ಟೇಷನ್ ಹೊರಗಿಂದ ಯಾವ ರೀತಿ ಕಾಣಿಸ್ತದ ಅನ್ಕರೆ. ಯಾವ್ದೋ ಟ್ರೈನ್ ಬಂದಂಗ ಕಾಣಿಸ್ತದ, ಅದಕ್ಕಲ್ಲಿ ಇಷ್ಟೊಂದು ಜನ ಬರ್ಲಕತ್ತಾರ ನೋಡ್ರಿ ಹೆಂಗದ ಅನ್ಕರೆ. ಆ ಕಡೆ ಆ ಸೈಡ್ ಆಟೋಕ್ ಹೋಗಕ್ಕ ಬರ್ಲಕ್ಕ, ಈ ಕಡೆ ಎಲ್ಲಾ ಜನರಿಗೆ ಹೋಗ್ಲಕ್ಕ ಬರ್ಲಕ್ಕ. ಮಳಿ ಬಂದಾಗ ಮತ್ ನಾವ್ ಹಂಗೆ ನಡ್ಕೋತ ಹೋಗ್ಬೋದು ಅದ್ರ ಮ್ಯಾಗಿಂದು.
ನೋಡ್ರಿ, ಇಷ್ಟೊಂದು ದೊಡ್ಡದೈತೆ ನೋಡ್ರಿ ಘನ್ಸೋಲಿ ರೈಲ್ವೆ ಸ್ಟೇಷನ್. ನೀವು ನೋಡೋಗುತ್ತಿರಲ್ಲ, ಇದೇ ನೋಡ್ರಿ ಘನ್ಸೋಲಿ ರೈಲ್ವೆ ಸ್ಟೇಷನ್ ಒಳಗಿಂದು. ಒಳಗೆ ಯಾವ ರೀತಿ ಕಾಣಿಸ್ತಗತ್ತ ಅಂತಂದ್ ನೋಡ್ರಿ. ಟ್ರೈನ್ ಅಂತೂ ಬಂತು, ಬರ್ರಿ ಹೋಗಮ್ರಿ. ಟ್ರೈನ್ ಕುತ್ಕೊಂಡು CSMTಗೆ ಬಂದು ನಿಂತ್ಕೊಂಡಿದ್ದೀವಿ ನೋಡ್ರಿ. ಒಳಗ್ ಪೂರ್ತಿ ಏನ್ ತುಂಬಿಲ್ಲ, ಅರ್ಧಕ್ಕರ್ಧ ಖಾಲಿ ಐತಿ. ಈಗ ಹಂಗೆ ಮುಂದಕ್ಕೆ ಹೋದಂಗ ಮುಂದಕ್ಕೆ ಹೋದಂಗ ಟ್ರೈನ್ ಪೂರ್ತಿ ತುಂಬ್ತದ. ಇವಾಗ ಪ್ರೆಸೆಂಟ್ ಎಲ್ಲಿ ಬಂದೀವಿ ಅಂತಂದ್ರ CSMT railway station ಬಂದಿವಿ. ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ರೈಲ್ವೆ ಸ್ಟೇಷನ್ ಬಂದಿನಿ. ಬರ್ರಿ, ರೈಲ್ವೆ ಸ್ಟೇಷನ್ ಯಾವ ರೀತಿ ಅಂತ ತೋರಿಸ್ತೀನಿ ಪೂರ್ತಿ ವ್ಯೂ. ರೈಲ್ವೆ ಸ್ಟೇಷನ್ ಎಷ್ಟು ದೊಡ್ಡದ ಅಂತ ನೀವೇ ನೋಡ್ರಿ ಪೂರ್ತಿ. ನಾವು ಈ ಲಾಸ್ಟ್ ಪಟ್ರಿ ಒಳಗೆ ಇದ್ದೀವಿ ಇವಾಗ. ಇದು ಬರೇ ಇದು ಲೋಕಲ್ ಟ್ರೈನಿಂದ ಅಟ್ಟೆ ಐತಿ, ಮತ್ತೆ ಆ ಕಡೆ ಬ್ಯಾರೆ ಅದ. ಬರ್ರಿ, ನಾನು ನಿಮ್ಗೆ ತೋರ್ಸೋತ್ ಹೋಗ್ತೀನಿ. ಇವಾಗ ದಾದರ್ ಮ್ಯಾಗಿಂದ ಐಸಿ ಬಂದು ನಾವು ಈಗ ಆ ಕಡೆ ಎಕ್ಸಿಟ್ ಆಗತ್ತೀವಿ. ಎಂಟ್ರಿ ಆಗೋ ಕಡೆ ನಾವು ಎಕ್ಸಿಟ್ ಆಗತ್ತೀವಿ ಈಗ. ನೋಡ್ರಿ ಈ ಕಡೆ ಎಲ್ಲ ಹೆಂಗದ ಅಂತಾರೆ. ಇಲ್ಲಿ ಹೊರಗೆ ಎಕ್ಸಿಟ್ ಆಗೋದಕ್ಕ ಮಳಿ ಬರೋದಕ್ಕೆ ಚಾಲೂ ಆಯ್ತು ನೋಡ್ರಿ ಪೂರ್ತಿ. ಇಲ್ಲಿ ಅಂತೂ ಯಾವಾಗಲೂ ಮಳಿಲಿ ಬರ್ಲಿಕ್ಕೆ ಬರ್ತದ ಮಳಿ. ಈ ಕಡೆ ಅಂತೂ ಮಳಿ ಕಂಟಿನ್ಯೂ ಬರ್ತದ ಮಳಿ ಈ ಕಡೆ. ನೋಡ್ರಿ, ಮಳಿ ಬಂದಾಗ ಹೆಂಗ್ ಕಾಣಿಸ್ತ ಅಂತ ತೋರಿಸ್ತೀನಿ. ಇವಾಗ ಮುಂಬೈ ಟ್ರಾಫಿಕ್ ಹೆಂಗದ ಅಂತ ತೋರಿಸ್ತೀನಿ ನೋಡ್ರಿ. ಈಗ ನಾವು ಇಲ್ಲೇ ಇದ್ದೀವಿ ಈಗ ಎಕ್ಸಿಟ್ ಆಗೋ ಕಡೆಗೆ. ನೋಡ್ರಿ ಈಗ ಎಷ್ಟೊಂದು ಟ್ರಾಫಿಕ್ ಅದ ಅಂತ ನೋಡ್ರಿ ಈಗ ನೀವೇ ಪೂರ್ತಿ. ಈ ಕಡೆ ಐತಲ್ಲ ಇದು ರೈಲ್ವೆ ಸ್ಟೇಷನ್. ಈ ಸೈಡ್ ಹೋಗಿ ಸ್ಟೇಟ್ ಹೋಗಿ ಅಲ್ಲಿ ಚರ್ಚ್ ಮುಂದ ಮೇನ್ ಫ್ರಂಟ್ ಎಂಟ್ರಿ ಆಗತ್ ಕಾಣಿಸ್ತದ. ಇಲ್ಲಿ ನೋಡ್ರಿ ಕೆಳಗ ಒಂದು ಆಧಾರ್ ಮ್ಯಾಗ ಇದ್ದೀವಿ. ಈ ಕಡೆ ಹೋದಿವಿ ಅಂದ್ರೆ ಮತ್ತೆ ಈ ಕಡೆ ಒಂದು ಮಾರ್ಕೆಟ್ ಬರ್ತದ ನೋಡ್ರಿ. ಈಗ ಮ್ಯಾಗಿಂದು ದಾದರ್ ಇಳಿದು ಕೆಳಗೆ ಬರ್ಲಾಗತ್ತೀವಿ. ಈಗ ಮಳಿ ಅಂತೂ ಬರ್ಲಾಗತ್ತದ. ಯಾವ ಎಲ್ಲರ ಕೈಯ ಛತ್ರಿ ಅದ, ನಮ್ಮಿಬ್ಬರ ನಡುವೆ ಒಂದೇ ಛತ್ರಿ ಅದ. ಇವಾಗ ನಾ ಪ್ರೆಸೆಂಟ್ ರೈಲ್ವೆ ಸ್ಟೇಷನ್ ದಾಟಿ ಮುಂದೆ ಬಂದಿದ್ದೀನಿ ಈ ಕಡೆ ಮಾರ್ಕೆಟ್ ಕಡೆಗೆ, ನಮ್ಮ ದೋಸ್ತನ ಕೆಲಸ ಐತಂತ. ನೋಡ್ರಿ ಈ ಸೈಡ್ ಹ್ಯಾಂಗ್ ಕಾಣಿಸ್ತದ ಅಂತ ರೂಟ ಒಟ್ಟು ಕೊಟ್ಟು ನೋಡ್ರಿ, ಸೂಪರ್ಲ. ಇಲ್ಲಿ ನೋಡ್ರಪ್ಪ, ಇಲ್ಲಿ ಕಂಟಿನ್ಯೂ ಇಲ್ಲಂತರೂ ಏನು ಹೇಳಪ್ನೇ ಇಲ್ಲ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಮಳಿ ಅಂತೂ ಮ್ಯಾಗ ಬರ್ಲಾಗತ್ತದ. ಇದು ನೋಡ್ರಿ, ಇಲ್ಲೇ ಒಂದು ಪೊಲೀಸ್ ಗಾಡಿ ನಿಂತೈತಿ ಅಲ್ಲಿ ಬಸ್ ಸ್ಟ್ಯಾಂಡ್. ಏ ಬೈ, ನಾವು ಈ ಕಡೆ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು ಬಾ. ಇಲ್ಲಿ ರೋಡ್ ಕ್ರಾಸ್ ಮಾಡೋದು ಭಾಳ ಕಷ್ಟ ಅಂದ್ರೆ ಕಷ್ಟ ನೋಡ್ರಿ. ಇಲ್ಲಿ ನಾವು ಕಂಟಿನ್ಯೂ ಗಾಡಿ ಬರ್ತಿರ್ತವೆ, ಯಾಕಡೆ ಬರ್ತಾವ ಅಂತ ಗೊತ್ತೇ ಆಗಲ್ಲ. ನೋಡ್ರಿ ಇಲ್ಲಿ ಕ್ಯಾಬ್ಗಳು ಹೆಂಗೆ ನಿಂತಾವ ಅಂತಾರೆ, ಕಂಟಿನ್ಯೂ ಕ್ಯಾಬ್ಗಳು. ಮ್ಯಾಗ ಮಳಿ ಬರ್ಲಾಗತ್ತದ. ಈಗ ಮಾರ್ಕೆಟ್ ಒಳಗೆ ಹೋಗ್ಲತ್ತೀವಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ, ಇಲ್ಲಿಕಂದ್ರೆ ನೆಕ್ಸ್ಟ್ ಬೇರೆ ಟಾಪಿಕ್ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you. ಮತ್ತೊಂದು ವಿಡಿಯೋ ಬರೋ ತನಕ ಬಾಯ್. ತಗೋಬೇಕು ಅಷ್ಟೇ ತಗೋಬೇಕಿ.